ಭಾರತ್ ಮಾತಾ ಶಿವಶಕ್ತಿ ಅವತಾರ ಸತ್ಯ ಗೀತಾ ಮುರಳಿ. ಓಂ. ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? 1-1-2026 ಪ್ರಾತಃ ಕ್ಲಾಸ್ 18-7-1968. ಓಂ ನಮಃ ಶಿವಾಯ. ಮಧುರ ಮಕ್ಕಳೇ, ಬಾಬಾ ಈಗ ಪರಮಧಾಮದಲ್ಲಿ ಇಲ್ಲ. ಹೇಗೆ ನಾವಾತ್ಮರು ಇಲ್ಲಿ ಬಂದು ಶರೀರವನ್ನು ತೆಗೆದುಕೊಳ್ಳುತ್ತೇವೆಯೋ ಆಗ ಅಲ್ಲಿ ಜಾಗ ಖಾಲಿಯಾಗುತ್ತದೆ. ಬಾಬಾ ಕೂಡ ಇಲ್ಲಿ ಪಾಠ ಕಲಿಸಲು ಬಂದಿದ್ದಾರೆ, ಅಂದರೆ ಶಿಕ್ಷಣವನ್ನು ಓದಿಸಲು ಬಂದಿದ್ದಾರೆ. ಆದ್ದರಿಂದ ಆ ಜಾಗ ಖಾಲಿಯಾಯಿತು. ಮೊದಲು ನೀವು ಹೋಗುತ್ತೀರೋ ಅಥವಾ ತಂದೆ ಹೋಗುತ್ತಾರೋ? ವಿಷಯ ಒಂದೇ ಆಗಿದೆ. ಯಾವೆಲ್ಲ ಆತ್ಮರು ಹೋಗುವರೋ ಪ್ರತಿಯೊಬ್ಬರು ತಮ್ಮ ತಮ್ಮ ಜಾಗದಲ್ಲಿ ಹೋಗಿ ನಿಂತುಕೊಳ್ಳುವರು. ಜಾಗ ಬದಲಾಗುವುದಿಲ್ಲ. ಓಂ ನಮಃ ಶಿವಾಯ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಮಕ್ಕಳು ತಿಳಿದುಕೊಳ್ಳುತ್ತಾರೆ. ನಾವಾತ್ಮರಿಗೆ ತಂದೆ ಓದಿಸುತ್ತಿದ್ದಾರೆ ಮತ್ತು ತಂದೆ ತಮ್ಮನ್ನು ಆತ್ಮರ ತಂದೆ ಎಂದು ತಿಳಿದುಕೊಳ್ಳುತ್ತಾರೆ. ಹೀಗೆ ಯಾವಾಗಲೂ ಯಾರೂ ತಿಳಿದುಕೊಳ್ಳುವುದಿಲ್ಲ. ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈ ತಂದೆಯೇ ಕುಳಿತು ನಾವು ಆತ್ಮರಿಗೆ ತಿಳಿಸುತ್ತಿದ್ದಾರೆ. ಈ ಜ್ಞಾನದ ಪ್ರಾರಬ್ಧವನ್ನು ನೀವು ಹೊಸ ಜಗತ್ತಿನಲ್ಲಿ ಪಡೆದುಕೊಳ್ಳುವಿರಿ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಇದು ಸಹ ಯಾರಿಗೂ ನೆನಪಿರುವುದಿಲ್ಲ. ಈ ಜಗತ್ತು ಬದಲಾಗಲಿದೆ. ಬದಲಾಯಿಸುವವರು, ಪರಿವರ್ತನೆ ಮಾಡುವವರು ತಂದೆಯಾಗಿದ್ದಾರೆ. ಎಷ್ಟೋ ಜನರಿಗೆ ಈ ತಿಳುವಳಿಕೆಯೂ ಸಹ ಇಲ್ಲ. ಇಲ್ಲಿ ಸಮ್ಮುಖದಲ್ಲಿ ಕುಳಿತಿದ್ದೀರಿ. ಯಾವಾಗ ಮನೆಗೆ ಹೋಗುತ್ತೀರೋ ಆಗ ಇಡೀ ದಿನ ತಮ್ಮ ವ್ಯವಹಾರ ಇತ್ಯಾದಿಗಳಲ್ಲಿಯೇ ತೊಡಗಿಬಿಡುತ್ತೀರಿ. ತಂದೆಯು ಕನ್ಯೆಯರ ಉದಾಹರಣೆಯನ್ನು ತಿಳಿಸುತ್ತಾರೆ. ಅವಳಿಗೆ ಯಾವಾಗ ತನಗೆ ಪತಿ ಸಿಗುತ್ತಾನೆ ಎಂದು ಗೊತ್ತಿರುವುದಿಲ್ಲ, ಆಗ ಏನೂ ನೆನಪಿರುವುದಿಲ್ಲ. ಚಿತ್ರವನ್ನು ನೋಡುತ್ತಾಳೆ, ಆಗ ಅವಳ ನೆನಪು ಬುದ್ಧಿಯಲ್ಲಿ ಉಳಿದು ಬಿಡುತ್ತದೆ. ಎಲ್ಲೇ ಹೋದರೂ ಸಹ ಒಬ್ಬರು ಇನ್ನೊಬ್ಬರ ನೆನಪು ಮಾಡುತ್ತಾರೆ. ಅದಕ್ಕೆ ಶಾರೀರಿಕ ಪ್ರೀತಿ ಎಂದು ಹೇಳಲಾಗುತ್ತದೆ. ಇದು ಆತ್ಮಿಕ ಪ್ರೀತಿಯಾಗಿದೆ. ಆತ್ಮಿಕ ಪ್ರೀತಿ ಯಾರೊಂದಿಗಿದೆ? ಮಕ್ಕಳದ್ದು ಆತ್ಮಿಕ ತಂದೆಯೊಂದಿಗೆ ಮತ್ತು ಬೇಹದ್ದಿನ ಮಕ್ಕಳೊಂದಿಗೆ. ಮಕ್ಕಳಿಗೆ ಮಕ್ಕಳೊಂದಿಗೂ ಪ್ರೀತಿ ಬೇಕು, ಅಂದರೆ ಆತ್ಮರಿಗೆ ಆತ್ಮರುಗಳೊಂದಿಗೆ ಹಾಗೂ ಪರಮಾತ್ಮನೊಂದಿಗೂ ಪ್ರೀತಿ ಬೇಕು. ಈ ಶಿಕ್ಷಣವೂ ಸಹ ಈಗ ನೀವು ಮಕ್ಕಳಿಗೆ ಸಿಗುತ್ತಿದೆ. ಜಗತ್ತಿನ ಮನುಷ್ಯರಿಗೆ ಏನೂ ಸಹ ಗೊತ್ತಿಲ್ಲ. ನೀವು ಪರಸ್ಪರ ಸಹೋದರ ಸಹೋದರರು. ಅದು ಆತ್ಮರ ಪ್ರೀತಿಯಾಗಿದೆ. ಎಲ್ಲ ಸಹೋದರರು ಪರಸ್ಪರ ಅವಶ್ಯವಾಗಿ ಪ್ರೀತಿ ಮಾಡುತ್ತಾರೆ, ಏಕೆಂದರೆ ಒಬ್ಬ ತಂದೆಯ ಮಕ್ಕಳಾಗಿದ್ದಾರಲ್ಲವೇ?
ಅದಕ್ಕೆ ಆತ್ಮಿಕ ಪ್ರೀತಿ ಎಂದು ಹೇಳಲಾಗುತ್ತದೆ. ಡ್ರಾಮಾ ಪ್ಲಾನ್ ಅನುಸಾರ ಕೇವಲ ಪುರುಷೋತ್ತಮ ಸಂಗಮ ಯುಗದಲ್ಲಿಯೇ ಆತ್ಮಿಕ ತಂದೆ ಬಂದು ಆತ್ಮಿಕ ಮಕ್ಕಳಿಗೆ ಸಮ್ಮುಖದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಮತ್ತು ನೀವು ಮಕ್ಕಳಿಗೂ ಸಹ ಗೊತ್ತಿದೆ, ಅದೇನೆಂದರೆ ತಂದೆ ಈಗ ಪರಮಧಾಮದಲ್ಲಿ ಇಲ್ಲ, ಅವರು ಇಲ್ಲಿ ಬಂದಿದ್ದಾರೆ. ನಾವು ಮಕ್ಕಳನ್ನು ಸುಂದರ ಹೂಗಳನ್ನಾಗಿ ಪವಿತ್ರರನ್ನಾಗಿ ಮಾಡಲು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಲ್ಲರನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಹೀಗಲ್ಲ, ಯಾರನ್ನಾದರೂ ಕೈ ಹಿಡಿದುಕೊಂಡು ಕರೆದುಕೊಂಡು ಹೋಗುತ್ತಾರೆ ಎಂದು ಅಲ್ಲ. ಎಲ್ಲ ಆತ್ಮರು ಯಾವ ರೀತಿ ಹಾರುವರೆಂದರೆ ಹೇಗೆ ಸೊಳ್ಳೆಗಳ ಹಿಂಡು ಹೋಗುತ್ತದೆಯೋ ಹಾಗೆ. ಅವರಿಗೆ ಅವಶ್ಯವಾಗಿ ಯಾರಾದರೂ ಗೈಡ್ ಬೇಕಲ್ಲವೇ? ಗೈಡ್ನ ಜೊತೆ ಇನ್ನೂ ಸಹ ಅನೇಕ ಗೈಡ್ಸ್ಗಳು ಇರುತ್ತಾರೆ. ಯಾರು ಮುಂದಿನಲ್ಲಿ ನಿಂತಿರುತ್ತಾರೆ. ಇಡೀ ಹಿಂಡು ಒಟ್ಟಿಗೆ ಯಾವಾಗ ಹೋಗುತ್ತದೆಯೋ ಆಗ ಬಹಳ ಶಬ್ದವಾಗುತ್ತದೆ. ಸೂರ್ಯನ ಪ್ರಕಾಶವನ್ನು ಸಹ ಆ ಗುಂಪು ಮುಚ್ಚಿಬಿಡುತ್ತದೆ. ಅಷ್ಟು ದೊಡ್ಡ ಹಿಂಡು ಇರುತ್ತದೆ. ನೀವಾತ್ಮಗಳದ್ದು ಎಷ್ಟು ದೊಡ್ಡ ಲೆಕ್ಕವಿಲ್ಲದಷ್ಟು ಗುಂಪಿದೆ. ಅಸಲಿಗೆ ನೀವು ಅಲ್ಲಿಯ ನಿವಾಸಿಗಳಾಗಿದ್ದೀರಿ, ಅಂದರೆ ಪರಮಧಾಮದ ನಿವಾಸಿಗಳಾಗಿದ್ದೀರಿ. ಇಲ್ಲಿ ಪಾತ್ರ ಅಭಿನಯಿಸಲು ಬಂದಿದ್ದೀರಿ. ವಾಸ್ತವದಲ್ಲಿ ನೀವೆಲ್ಲ ಆತ್ಮರು ಪರಮಧಾಮದ ನಿವಾಸಿಗಳಾಗಿದ್ದೀರಿ. ಈ ಜ್ಞಾನವು ಈಗ ನಿಮಗೆ ಸಿಕ್ಕಿದೆ. ಹೇಗೆ ಆತ್ಮರು ಇಲ್ಲಿ ಬಂದು ಪಾತ್ರ ಅಭಿನಯಿಸುತ್ತಾರೆ. ಯಾವಾಗ ನೀವು ದೇವತೆಗಳಾಗುತ್ತೀರೋ ಅಲ್ಲಿ ನಿಮಗೆ ಇದು ಯಾವುದು ನೆನಪಿರುವುದಿಲ್ಲ. ಇಂತಿಂತಹ ಧರ್ಮದ ಆತ್ಮರು ಮೇಲಿದ್ದಾರೆ, ಆತ್ಮರು ಮೇಲಿಂದ ಬರುತ್ತಾರೆ, ಇಲ್ಲಿ ಶರೀರ ಧಾರಣೆ ಮಾಡಿ ಪಾತ್ರ ಅಭಿನಯಿಸುತ್ತಾರೆ. ಈ ಚಿಂತನೆ ಅಲ್ಲಿ ನಡೆಯುವುದಿಲ್ಲ. ಈ ವಿಷಯಗಳನ್ನು ನೀವು ಈಗ ತಿಳಿದುಕೊಳ್ಳುತ್ತೀರಿ. ನಾವಾತ್ಮರು ಪರಮಧಾಮದಲ್ಲಿ ಇರುವವರಾಗಿದ್ದೇವೆ. ಮೊದಲು ಇದು ಗೊತ್ತಿರಲಿಲ್ಲ, ಬಾಬಾ ಕೂಡ ಪರಮಧಾಮದಲ್ಲಿ ಇರುತ್ತಾರೆ ಎಂದು. ಅಲ್ಲಿಂದಲೇ ಬಂದು ಈ ಶರೀರದಲ್ಲಿ ಪ್ರವೇಶ ಮಾಡುತ್ತಾರೆ. ಈಗ ಅವರು ಯಾವ ಶರೀರದಲ್ಲಿ ಪ್ರವೇಶ ಮಾಡುತ್ತಾರೆ ಎಂದು ಗೊತ್ತಿದೆ, ಅದನ್ನೂ ಸಹ ತಿಳಿಸಲಾಗಿದೆ. ನೀವು ಅವರಿಗೆ ಪತ್ರ ಬರೆಯುತ್ತೀರಿ, ಅದು ಸಹ ಶಿವಬಾಬಾ ಕೇರ್ ಆಫ್ ಬ್ರಹ್ಮ ಎಂದು, ಶಿವಬಾಬಾ ಕೇರ್ ಆಫ್ ಪರಮಧಾಮ ಹೀಗೆ ಬರೆಯುವುದಿಲ್ಲ. ಪರಮಧಾಮಕ್ಕಂತೂ ಪತ್ರ ಹೋಗಲು ಸಾಧ್ಯವಿಲ್ಲ. ನೀವು ಬರೆಯುವುದೇ ಪರಮಪಿತ ಪರಮಾತ್ಮ ಶಿವ ಕೇರ್ ಆಫ್ ಎಂದು. ಮತ್ತೆ ಇಲ್ಲಿನ ವಿಳಾಸ ಹಾಕುತ್ತೀರಿ, ಏಕೆಂದರೆ ನಿಮಗೆ ಗೊತ್ತಿದೆ ತಂದೆ ಇಲ್ಲಿದ್ದಾರೆ, ಇಲ್ಲೇ ಬರುತ್ತಾರೆ. ಕಲ್ಪಕಲ್ಪಕ್ಕೆ ತಂದೆ ಒಂದು ಸಾರಿ ಬರುತ್ತಾರೆ. ಯಾವಾಗ?
ಲೆಕ್ಕ ಮಾಡಲು ಸಾಧ್ಯವಿಲ್ಲ. ಇಲ್ಲಿ ಮನುಷ್ಯರ ಗಣತಿ ಲೆಕ್ಕ ತೆಗೆಯುತ್ತಾರೆ, ಆ ಲೆಕ್ಕವನ್ನು ಸಹ ಮಾಡಲು ಸಾಧ್ಯವಿಲ್ಲ. ಅಗಣಿತರಿದ್ದಾರೆ, ಅಂದರೆ ಲೆಕ್ಕವಿಲ್ಲದಷ್ಟು ಜನ ಇದ್ದಾರೆ. ಆದರೂ ಮನುಷ್ಯರು ಜನಗಣತಿ ತೆಗೆಯುತ್ತಾರೆ, ಅದು ಸಹ ಸರಿಯಾಗಿ ಅಕ್ಯುರೇಟಾಗಿ ತೆಗೆಯುವುದಿಲ್ಲ. ಆತ್ಮರು ಎಷ್ಟಿದ್ದಾರೆ ಎಂಬ ಲೆಕ್ಕವನ್ನು ಎಂದಿಗೂ ತೆಗೆಯಲು ಸಾಧ್ಯವಿಲ್ಲ. ಇದು ಸುಮ್ಮನೆ ಅಂದಾಜು ಮಾಡಿ ಬರೆದಿದ್ದಾರೆ. ತಂದೆ ಹೇಳುತ್ತಾರೆ, ಅಂದಾಜು ಮಾಡಲಾಗುತ್ತದೆ. ಸತ್ಯಯುಗದಲ್ಲಿ ಎಷ್ಟು ಕಡಿಮೆ ಮನುಷ್ಯರಿರುತ್ತಾರೆ, ಏಕೆಂದರೆ ಕೇವಲ ಭಾರತ ಮಾತ್ರ ಉಳಿಯುತ್ತದೆ. ಇದು ನಿಮ್ಮ ಬುದ್ಧಿಯಲ್ಲಿದೆ, ನಾವು ವಿಶ್ವದ ಮಾಲೀಕರಾಗುತ್ತಿದ್ದೇವೆ ಎಂದು. ಆತ್ಮ ಯಾವಾಗ ಶರೀರದಲ್ಲಿದೆ ಆಗ ಎರಡೂ ಒಟ್ಟಿಗೆ, ಅಂದರೆ ಆತ್ಮ ಮತ್ತು ಶರೀರ, ಜೀವಾತ್ಮ ಸುಖ ಅಥವಾ ದುಃಖವನ್ನು ಅನುಭವಿಸುತ್ತವೆ. ಹೀಗೆ ಬಹಳಷ್ಟು ಸನ್ಯಾಸಿಗಳು ತಿಳಿದುಕೊಳ್ಳುತ್ತಾರೆ ಆತ್ಮನೇ ಪರಮಾತ್ಮ ಎಂದು. ಅದು ಎಂದಿಗೂ ದುಃಖವನ್ನು ಅನುಭವಿಸುವುದಿಲ್ಲ, ನಿರ್ಲೇಪವಾಗಿದೆ ಎಂದು ಹೇಳುತ್ತಾರೆ. ಬಹಳಷ್ಟು ಮಕ್ಕಳು ಈ ವಿಷಯದಲ್ಲಿ ಗೊಂದಲಕ್ಕೊಳಗಾಗುತ್ತಾರೆ. ಅದೇನೆಂದರೆ, ನಾವು ನಮ್ಮನ್ನು ಆತ್ಮ ಎಂದು ನಿಶ್ಚಯವನ್ನು ಮಾಡಿಕೊಳ್ಳುತ್ತೇವೆ ಮತ್ತು ತಂದೆಯನ್ನು ಎಲ್ಲಿ ನೆನಪು ಮಾಡುವುದು? ಇದು ಕೂಡ ಗೊತ್ತಿದೆ. ತಂದೆ ಪರಮಧಾಮದ ನಿವಾಸಿಯಾಗಿದ್ದಾರೆ, ಎಲ್ಲ ಆತ್ಮರಿಗೆ ತಂದೆಯಾಗಿದ್ದಾರೆ. ಇದು ನಿಶ್ಚಯವಿದೆ. ಬಾಬಾ ಪರಿಚಯ ಕೊಟ್ಟಿದ್ದಾರೆ. ಎಲ್ಲೇ ನಡೆದಾಡಿದರೂ, ಸುತ್ತಾಡಿದರೂ, ಕುಳಿತಿದ್ದರೂ ತಂದೆಯನ್ನು ನೆನಪು ಮಾಡಿ. ತಂದೆ ಇರುವುದು ಪರಮಧಾಮದಲ್ಲಿ. ನೀವು ಆತ್ಮಗಳೂ ಸಹ ಪರಮಧಾಮದ ನಿವಾಸಿಯಾಗಿದ್ದೀರಿ. ಅಲ್ಲಿಂದ ಇಲ್ಲಿಗೆ ಪಾತ್ರ ಅಭಿನಯಿಸಲು ಬರುತ್ತೀರಿ. ಬಂದ ಮೇಲೆ ಇಲ್ಲೇ ಇರುತ್ತೀರಲ್ಲವೇ? ಆತ್ಮನಿಗೆ ಗೊತ್ತಿದೆ, ನಾವು ಈ ರಥದಲ್ಲಿ ಪ್ರವೇಶ ಮಾಡಿ ಬರುತ್ತೇವೆ. ನೀವು ಬರೆಯುತ್ತೀರಿ ಸಹ ಶಿವಬಾಬಾ ಎಂದು. ನೆನಪು ಅಂದರೆ ತಂದೆ ಇಲ್ಲೇ ಇದ್ದಾರೆ ಎಂದು ನೆನಪು ಮಾಡುತ್ತೀರಲ್ಲವೇ? ಯಾವಾಗ ತಂದೆ ಇಲ್ಲಿಗೆ ಬಂದಿದ್ದರೋ ಆಗ ನೀವು ಪತ್ರವನ್ನೂ ಸಹ ಇಲ್ಲೇ ಬರೆಯುತ್ತೀರಿ, ಇಲ್ಲೇ ನೆನಪು ಮಾಡುತ್ತೀರಿ. ಯಾರ್ಯಾರಿಗೆ ಪರಿಚಯ ಸಿಕ್ಕಿದೆಯೋ, ತಿಳುವಳಿಕೆ ಸಿಕ್ಕಿದೆಯೋ, ತಂದೆ ಎಲ್ಲಿದ್ದಾರೆ, ತಂದೆಯನ್ನು ನಾವು ಎಲ್ಲಿ ನೆನಪು ಮಾಡಬೇಕು? ಈ ಜ್ಞಾನವಂತೂ ಮಕ್ಕಳಿಗೆ ಗೊತ್ತಿದೆ, ತಂದೆ ಈಗ ಇಲ್ಲಿಗೆ ಬಂದಿದ್ದಾರೆ ಎಂದು. ಬಾಬಾ ಈಗ ಪರಮಧಾಮದಲ್ಲಿ ಇರುವುದಿಲ್ಲ, ಬಾಬಾ ಇಲ್ಲೇ ಇರುತ್ತಾರೆ. ಪತ್ರವನ್ನು ಸಹ ನೀವು ಹೀಗೆ ಬರೆಯುತ್ತೀರಿ, ಶಿವಬಾಬಾ ಕೇರ್ ಆಫ್ ಬ್ರಹ್ಮ ಎಂದು. ಹಾಗಾದರೆ ಎಲ್ಲಿ ನೆನಪು ಮಾಡುತ್ತೀರಿ?
ಕೇವಲ ಬುದ್ಧಿ ಅಲ್ಲಿಗೆ ಹೋಗುತ್ತದೆ, ಶಿವಬಾಬಾ ಈ ಶರೀರದಲ್ಲಿ ಬಂದಿದ್ದಾರೆ ಎಂದು. ಹಾಗೆಯೇ ನಾವಾತ್ಮರುಗಳು ಸಹ ಮೇಲೆ ಇರುವವರು ಪರಸ್ಪರ ಸಹೋದರ ಸಹೋದರರು ಆಗಿದ್ದಾರೆ. ತಂದೆ ಹೇಳುತ್ತಾರೆ, ನೀವಾತ್ಮರು ಸಹೋದರ ಸಹೋದರರು ಆಗಿದ್ದೀರಿ. ಸದಾ ಈ ರೀತಿಯೇ ತಿಳಿದುಕೊಳ್ಳಿ, ಆಗ ಅವಶ್ಯವಾಗಿ ಇಲ್ಲೇ ತಿಳಿದುಕೊಳ್ಳುವಿರಿ. ಇವರು ಆತ್ಮ, ಇವರ ಹೆಸರು ಇಂತಹದ್ದು ಎಂದಿದೆ. ಆತ್ಮ ಆತ್ಮವನ್ನು ಇಲ್ಲಿ ನೋಡುತ್ತದೆ. ಆದರೆ ಮನುಷ್ಯರು ದೇಹಾಭಿಮಾನದಲ್ಲಿ ಬಂದು ಬಿಡುತ್ತಾರೆ. ತಂದೆ ದೇಹಿ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಿ. ಈ ಸಮಯದಲ್ಲಿ ತಂದೆ ತಿಳಿಸುತ್ತಾರೆ, ಯಾವಾಗ ನಾನು ಇಲ್ಲಿಗೆ ಬಂದಿದ್ದೇನೆಯೋ ಈ ಶರೀರದಲ್ಲಿ, ಆಗ ಈಗ ಮೇಲೆ ಇಲ್ಲ, ಇಲ್ಲೇ ಬಂದು ಮಕ್ಕಳಿಗೆ ಜ್ಞಾನವನ್ನು ಸಹ ಕೊಡುತ್ತೇನೆ. ಆಗ ಅವಶ್ಯವಾಗಿ ಪ್ರಾಕ್ಟಿಕಲ್ಲಾಗಿ ತಂದೆ ಇಲ್ಲೇ ಇರುತ್ತಾರೆ. ತಂದೆ ಸ್ವತಃ ಹೇಳುತ್ತಾರೆ, ನಾನು ಈ ಹಳೆಯ ಶರೀರರೂಪಿ ಕರ್ಮೇಂದ್ರಿಯಗಳನ್ನು ತೆಗೆದುಕೊಳ್ಳುತ್ತೇನೆ. ಇದರಲ್ಲಿ ಮುಖ್ಯವಾಗಿ ಈ ಮುಖವೂ ಇದೆ, ಕಣ್ಣುಗಳೂ ಇವೆ. ಜ್ಞಾನಾಮೃತ ಮುಖದಿಂದ ಸಿಗುತ್ತದೆ. ಗೋಮುಖ ಎಂದು ಹೇಳುತ್ತಾರೆ ಅಲ್ಲವೇ? ಅಂದರೆ ತಾಯಿಯ ಮುಖ. ಇವರು ದೊಡ್ಡ ತಾಯಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ನಾನು ನಿಮ್ಮನ್ನು ಪ್ರಜಾಪಿತ ಬ್ರಹ್ಮ ಅವರ ಮೂಲಕ ದತ್ತು ತೆಗೆದುಕೊಳ್ಳುತ್ತೇನೆ. ಆಗ ಇವರು ತಾಯಿ ಕೂಡ ಆದರಲ್ಲವೇ? ಗಾಯನ ಮಾಡಲಾಗುತ್ತದೆ, ನೀನೇ ತಂದೆ, ನೀನೇ ತಾಯಿ, ನಿನಗೆ ನಾವು ಮಕ್ಕಳು ಎಂದು. ಆಗ ಅವರು ಎಲ್ಲ ಆತ್ಮರ ತಂದೆಯಾಗಿದ್ದಾರೆ. ಅವರಿಗೆ ತಾಯಿ ಎಂದು ಕರೆಯುವುದಿಲ್ಲ. ಶಿವಬಾಬಾ ತಂದೆಯಾಗಿದ್ದಾರೆ. ತಂದೆಯಿಂದ ಆಸ್ತಿ ಸಿಗುತ್ತದೆ. ಹಾಗಾದರೆ ಇಲ್ಲಿ ತಾಯಿ ಬೇಕು, ಅಲ್ಲಿ ತಂದೆ ಇದ್ದಾರೆ, ಅವರು ಇಲ್ಲಿಗೆ ಬರುತ್ತಾರೆ. ಈಗ ನಿಮಗೆ ಗೊತ್ತಿದೆ, ತಂದೆ ಮೇಲೆ ಪರಮಧಾಮದಲ್ಲಿ ಇರುತ್ತಾರೆ ಮತ್ತು ಇಲ್ಲಿಗೆ ಸಾಕಾರ ಜಗತ್ತಿಗೆ ಪಾತ್ರ ಅಭಿನಯಿಸಲು ಬರುತ್ತಾರೆ. ಜಗತ್ತಿನವರಿಗೆ ಈ ವಿಷಯಗಳ ಬಗ್ಗೆ ಏನೂ ಗೊತ್ತಿಲ್ಲ. ಅವರು ಪರಮಾತ್ಮ ಕಲ್ಲು ಮಣ್ಣಿನಲ್ಲಿ ಇದ್ದಾರೆ ಎಂದು ಹೇಳುತ್ತಾರೆ. ಹಾಗಾದರೆ ಪರಮಾತ್ಮ ಎಷ್ಟು ಜನ ಆಗುತ್ತಾರೆ? ಲೆಕ್ಕವಿಲ್ಲದಷ್ಟು. ಇದಕ್ಕೇನೆ ಘೋರವಾದ ಅಂಧಕಾರ ಎಂದು ಹೇಳಲಾಗುತ್ತದೆ. ಗಾಯನವೂ ಸಹ ಇದೆ. ಜ್ಞಾನ ಸೂರ್ಯ ಪ್ರತ್ಯಕ್ಷವಾದಾಗ ಅಜ್ಞಾನದ ಕತ್ತಲು ವಿನಾಶವಾಯಿತು ಎಂದು. ಈ ಸಮಯದಲ್ಲಿ ನಿಮಗೆ ಜ್ಞಾನವಿದೆ. ಇದು ರಾವಣನ ರಾಜ್ಯವಾಗಿದೆ. ಆ ಕಾರಣದಿಂದಲೇ ಇಲ್ಲಿ ಕತ್ತಲೆ ಇದೆ. ಅಂದರೆ ರಾವಣನ ರಾಜ್ಯವಾಗಿರುವ ಕಾರಣದಿಂದಲೇ ಕತ್ತಲು ಇದೆ.
ಅಲ್ಲಿ ರಾವಣ ಇರುವುದೇ ಇಲ್ಲ. ಆದ್ದರಿಂದ ಯಾವುದೇ ವಿಕಾರವೂ ಇರುವುದಿಲ್ಲ, ದೇಹಾಭಿಮಾನವೂ ಇರುವುದಿಲ್ಲ. ಅಲ್ಲಿ ನೀವು ಆತ್ಮಾಭಿಮಾನಿಯಾಗಿರುತ್ತೀರಿ. ಆತ್ಮರುಗಳಿಗೆ ಜ್ಞಾನವಿದೆ. ಈಗ ನಾನು ಚಿಕ್ಕ ಮಗುವಾಗಿದ್ದೇನೆ, ಈಗ ಯುವಕನಾಗಿದ್ದೇನೆ, ಈಗ ವೃದ್ಧ ಶರೀರವಾಗಿದೆ. ಆದ್ದರಿಂದ ಈಗ ಈ ಶರೀರವನ್ನು ಬಿಟ್ಟು ಬೇರೆ ಹೊಸದನ್ನು ತೆಗೆದುಕೊಳ್ಳಬೇಕು ಎಂದು ಗೊತ್ತಿರುತ್ತದೆ. ಅಲ್ಲಿ ಯಾರೂ ಈ ರೀತಿ ಹೇಳುವುದಿಲ್ಲ, ಇಂತಹ ವ್ಯಕ್ತಿ ಸತ್ತು ಹೋದರು ಎಂದು. ಅದು ಇರುವುದೇ ಅಮರಲೋಕ. ಖುಷಿ ಖುಷಿಯಿಂದ ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ತೆಗೆದುಕೊಳ್ಳುತ್ತಾರೆ. ಈಗ ಆಯಸ್ಸು ಪೂರ್ಣವಾಗುತ್ತದೆ, ಇದನ್ನು ಬಿಟ್ಟು ಹೊಸದು ತೆಗೆದುಕೊಳ್ಳಬೇಕು. ಆದ್ದರಿಂದ ಸನ್ಯಾಸಿಗಳು ಹಾವಿನ ಉದಾಹರಣೆ ಕೊಡುತ್ತಾರೆ. ಉದಾಹರಣೆ ವಾಸ್ತವದಲ್ಲಿ ತಂದೆ ಕೊಟ್ಟಿರುವಂಥದ್ದು, ಅದನ್ನು ಮತ್ತೆ ಸನ್ಯಾಸಿಗಳು ತೆಗೆದುಕೊಳ್ಳುತ್ತಾರೆ. ಆಗ ತಂದೆ ಹೇಳುತ್ತಾರೆ, ಈ ಯಾವ ಜ್ಞಾನವನ್ನು ನಾನು ನಿಮಗೆ ಕೊಡುತ್ತೇನೆಯೋ ಇದು ಪ್ರಾಯಲೋಪವಾಗಿ ಬಿಡುತ್ತದೆ. ಬಾಬಾರವರ ಶಬ್ದಗಳು ಸಹ ಇವೆ, ಆ ಚಿತ್ರಗಳು ಸಹ ಇವೆ. ಆದರೆ ಹೇಗಿದೆ ಅಂದರೆ ಹಿಟ್ಟಿನಲ್ಲಿ ಉಪ್ಪು ಬೆರೆಸಿದಷ್ಟು. ಆಗ ತಂದೆ ಕುಳಿತು ಅರ್ಥವನ್ನು ತಿಳಿಸುತ್ತಾರೆ. ಹೇಗೆ ಹಾವು ಹಳೆಯ ಪೊರೆಯನ್ನು ತಾನಾಗಿಯೇ ಬಿಡುತ್ತದೆ ಮತ್ತು ಹೊಸ ಪೊರೆ ಬರುತ್ತದೆ. ಅದಕ್ಕೆ ಹೀಗೆ ಹೇಳುವುದಿಲ್ಲ, ಅಂದರೆ ಹಾವು ಒಂದು ಶರೀರವನ್ನು ಬಿಟ್ಟು ಮತ್ತೆ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ ಎಂದು ಅಲ್ಲ. ಹಾವು ಪೊರೆಯನ್ನು ಬದಲಾಯಿಸುತ್ತದೆ. ಪೊರೆ ಬದಲಾಯಿಸುವುದು ಹಾವಿನ ಉದಾಹರಣೆಯಾಗಿದೆ. ಆ ಪೊರೆ ಇವರ ನೋಡುವಿಕೆಯಲ್ಲಿಯೂ ಬರುತ್ತದೆ. ಹೇಗೆ ಬಟ್ಟೆಯನ್ನು ಕಳಚಲಾಗುತ್ತದೆಯೋ ಹಾಗೆ, ಅಂದರೆ ಒಂದು ಬಟ್ಟೆಯನ್ನು ಚೇಂಜ್ ಮಾಡಿ ಬೇರೆ ಬಟ್ಟೆಯನ್ನು ಹಾಕಿಕೊಳ್ಳುತ್ತೇವೆ, ಹಾಗೆ ಹಾವು ಕೂಡ ಪೊರೆಯನ್ನು ಬಿಡುತ್ತದೆ. ಬೇರೆ ಪೊರೆಯನ್ನು ಅಂದರೆ ಬೇರೆ ಹೊಸ ಚರ್ಮವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಆದರೆ ಹಾವು ಬದುಕಿರುತ್ತದೆ. ಹೀಗೂ ಅಲ್ಲ, ಹಾವು ಸದಾ ಅಮರವಾಗಿರುತ್ತದೆ ಎಂದು ಅಲ್ಲ. 2-3 ಪೊರೆ ಬದಲಾಯಿಸಿದ ನಂತರ ಸತ್ತು ಹೋಗುತ್ತದೆ. ಅಲ್ಲೂ ಸಹ ಸಮಯದಲ್ಲಿ ನೀವು ಒಂದು ಶರೀರವನ್ನು ಬಿಟ್ಟು ಬೇರೆ ತೆಗೆದುಕೊಳ್ಳುತ್ತೀರಿ. ಅಂದರೆ ತಮ್ಮ ಸಮಯಕ್ಕನುಸಾರವಾಗಿ ನೀವು ಕೂಡ ಶರೀರವನ್ನು ಚೇಂಜ್ ಮಾಡುತ್ತೀರಿ. ನಿಮಗಲ್ಲಿ ಗೊತ್ತಿರುತ್ತದೆ, ನಾವೀಗ ಈ ಶರೀರವನ್ನು ಬಿಟ್ಟು ತಾಯಿಯ ಗರ್ಭದಲ್ಲಿ ಹೋಗಬೇಕು. ಹಾವು ಗರ್ಭದಲ್ಲಿ ಹೋಗುವುದಿಲ್ಲ. 2-3 ಪೊರೆಯನ್ನು ಪರಿವರ್ತನೆ ಮಾಡಿಕೊಳ್ಳುತ್ತದೆ. ಅದು ಕೇವಲ ಪೊರೆಯನ್ನು ಬದಲಾಯಿಸುತ್ತದೆ.
ಅಲ್ಲಿ ಇರುವುದೇ ಯೋಗಬಲದ ಮಾತು. ಯೋಗಬಲದಿಂದಲೇ ನೀವು ಹೋಗುತ್ತೀರಿ. ಆದ್ದರಿಂದ ಅಮರ ಎಂದು ಹೇಳಲಾಗುತ್ತದೆ. ಆತ್ಮ ಹೇಳುತ್ತದೆ, ಈಗ ನಾನು ಮುದುಕನಾಗಿದ್ದೇನೆ, ಈ ಶರೀರ ಹಳೆಯದಾಗಿದೆ, ಸಾಕ್ಷಾತ್ಕಾರವೂ ಆಗುತ್ತದೆ. ನಾವೀಗ ಹೋಗಿ ಚಿಕ್ಕ ಮಗುವಾಗಿ ಜನ್ಮ ಪಡೆದುಕೊಳ್ಳುತ್ತೇವೆ. ಆತ್ಮ ತಾನಾಗಿಯೇ ಶರೀರ ಬಿಟ್ಟು ಓಡಿ ಹೋಗಿ, ಅಂದರೆ ಆ ಹಳೆಯ ಶರೀರವನ್ನು ಬಿಟ್ಟು ಚಿಕ್ಕ ಮಗುವಿನಲ್ಲಿ ಪ್ರವೇಶ ಮಾಡುತ್ತದೆ. ಸತ್ಯಯುಗದಲ್ಲಿ ಗರ್ಭಕ್ಕೆ ಜೈಲು ಎಂದು ಕರೆಯುವುದಿಲ್ಲ, ಅದು ಮಹಲಾಗಿರುತ್ತದೆ. ಸತ್ಯಯುಗದಲ್ಲಿ ಗರ್ಭ ಮಹಲ್ ಎಂದು ಹೇಳಲಾಗುತ್ತದೆ. ಅಲ್ಲಿ ಪಾಪ ಯಾವುದೂ ಇರುವುದಿಲ್ಲ ಶಿಕ್ಷೆ ಅನುಭವಿಸಲು. ಗರ್ಭ ಮಹಲ್ನಲ್ಲಿ ಆರಾಮಾಗಿ ಇರುತ್ತಾರೆ. ದುಃಖದ ಯಾವುದೇ ವಿಷಯ ಇಲ್ಲ. ಅಂತಹ ಯಾವುದೇ ಕೊಳಕು ವಸ್ತು ಇತ್ಯಾದಿಗಳನ್ನು ಅಲ್ಲಿ ತಿನ್ನುವುದಿಲ್ಲ. ಇದರಿಂದ ಕಾಯಿಲೆ ಬರಲಿ ಎನ್ನುವುದಕ್ಕೆ ಇಲ್ಲಿ ಬಹಳ ಕೊಳಕನ್ನು ತಿನ್ನುತ್ತಾರೆ, ಅಂದರೆ ತಾಮಸಿಕ ಆಹಾರವನ್ನು ತಿನ್ನುತ್ತಾರೆ. ಅದರ ಪರಿಣಾಮ ತಾಯಿಯ ಗರ್ಭದಲ್ಲಿರುವ ಮಗುವಿನ ಮೇಲೆ ಬೀಳುತ್ತದೆ. ಅದಕ್ಕೆ ತಂದೆ ಸತ್ಯಯುಗದ ಪದ್ಧತಿಗಳನ್ನು ತಿಳಿಸುತ್ತಿದ್ದಾರೆ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ, ನೀವು ನಿರ್ವಾಣಧಾಮಕ್ಕೆ ಹೋಗಬೇಕು. ಈ ಜಗತ್ತು ಪರಿವರ್ತನೆಯಾಗಬೇಕು. ಹಳೆಯದರಿಂದ ಮತ್ತೆ ಹೊಸದಾಗುತ್ತದೆ. ಪ್ರತಿಯೊಂದು ವಸ್ತು ಬದಲಾಗುತ್ತದೆ. ವೃಕ್ಷದಿಂದ ಎಷ್ಟು ಬೀಜಗಳು ಹೊರಬರುತ್ತವೆ, ಮತ್ತು ಎಲ್ಲ ಬೀಜಗಳನ್ನು ನೆಟ್ಟರೆ ಎಷ್ಟು ಫಲ ಬರುತ್ತದೆ? ಒಂದು ಬೀಜದಿಂದ ಎಷ್ಟು ರೆಂಬೆ ಕೊಂಬೆಗಳು ಬರುತ್ತವೆ? ಸತ್ಯಯುಗದಲ್ಲಿ ಒಂದೇ ಬೀಜದಿಂದ ಒಂದೇ ಮಗು ಹುಟ್ಟುತ್ತದೆ, ಅದು ಕೂಡ ಯೋಗಬಲದಿಂದ. ಇಲ್ಲಿ ವಿಕಾರದಿಂದ 5-7 ಜನ ಮಕ್ಕಳು ಜನ್ಮ ಪಡೆದುಕೊಳ್ಳುತ್ತಾರೆ. ಸತ್ಯಯುಗ ಮತ್ತು ಕಲಿಯುಗಕ್ಕೆ ಬಹಳ ವ್ಯತ್ಯಾಸವಿದೆ. ತಂದೆಯೇ ತಿಳಿಸುತ್ತಾರೆ, ಹೊಸ ಜಗತ್ತು ಮತ್ತೆ ಹಳೆಯದಾಗುತ್ತದೆ. ಹಳೆಯದು ಹೇಗಾಗುತ್ತದೆ? ಆ 84 ಜನ್ಮಗಳನ್ನು ಸಹ ತಿಳಿಸಲಾಗಿದೆ. ಇದು ಸಹ ಮಕ್ಕಳಿಗೆ ತಿಳಿಸಲಾಗಿದೆ. ಬಾಬಾ ಪರಮಧಾಮದಲ್ಲಿ ಇಲ್ಲ. ಹೇಗೆ ನಾವು ಆತ್ಮರು ಇಲ್ಲಿ ಬಂದು ಶರೀರವನ್ನು ತೆಗೆದುಕೊಳ್ಳುತ್ತೇವೆಯೋ ಆಗ ಅಲ್ಲಿ ಜಾಗ ಖಾಲಿಯಾಗುತ್ತದೆ. ಬಾಬಾ ಕೂಡ ಇಲ್ಲಿಗೆ ಪಾಠ ಕಲಿಸಲು ಬಂದಿದ್ದಾರೆ, ಅಂದರೆ ಶಿಕ್ಷಣವನ್ನು ಓದಿಸಲು ಬಂದಿದ್ದಾರೆ. ಆಗ ಪರಮಧಾಮದಲ್ಲಿ ಅವರ ಜಾಗವೂ ಖಾಲಿಯಾಯಿತು. ಮೊದಲು ನೀವು ವಾಪಸ್ ಹೋಗುತ್ತೀರೋ ಅಥವಾ ತಂದೆ ಹೋಗುತ್ತಾರೋ? ವಿಷಯ ಒಂದೇ. ಈಗ ವಾಪಸ್ ತಂದೆ ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ಯಾರೆಲ್ಲ ಆತ್ಮರು ಹೋಗುವರೋ ಪ್ರತಿಯೊಬ್ಬರು ತಮ್ಮ ತಮ್ಮ ಜಾಗದಲ್ಲಿ ಹೋಗಿ ನಿಂತುಕೊಳ್ಳುವರು. ಜಾಗ ಪರಿವರ್ತನೆಯಾಗುವುದಿಲ್ಲ.
ತಮ್ಮ ತಮ್ಮ ಧರ್ಮದಲ್ಲಿ ತಮ್ಮ ತಮ್ಮ ಜಾಗದಲ್ಲಿ ನಂಬರ್ ವಾರಾಗಿ ಹೋಗಿ ನಿಂತುಕೊಳ್ಳುವರು. ಮತ್ತೆ ನಂಬರ್ ವಾರಾಗಿಯೇ ಪಾತ್ರ ಮಾಡಲು ಕೆಳಗೆ ಬರಬೇಕು. ಆದ್ದರಿಂದ ಮೂಲವತನದ ಸಣ್ಣ ಮಾಡೆಲ್ ಮಾಡಿ ಇಡಲಾಗಿದೆ. ಅಲ್ಲಿ ದೇವಿ ದೇವತೆಗಳ ಸೆಕ್ಷನ್ ಬೇರೆಯೇ ಇದೆ. ಎಲ್ಲ ಧರ್ಮಗಳದ್ದು ತಮ್ಮದೇ ಆದ ಸೆಕ್ಷನ್ ಇದೆ. ಇದಂತೂ ನೀವು ತಿಳಿದುಕೊಂಡಿದ್ದೀರಿ. ದೇವಿ ದೇವತೆಗಳದ್ದು ಮೊದಲ ಧರ್ಮವಾಗಿದೆ. ಮತ್ತೆ ನಂಬರ್ ವಾರಾಗಿ ಬೇರೆಯವರು ಬರುತ್ತಾರೆ. ನಂಬರ್ ವಾರಾಗಿಯೇ ವಾಪಸ್ ಪರಮಧಾಮಕ್ಕೆ ಹೋಗುತ್ತಾರೆ. ನೀವು ಸಹ ನಂಬರ್ ವಾರ್ ಪಾಸ್ ಆಗುತ್ತೀರಿ. ಆ ಮಾರ್ಕ್ಸ್ನ ಲೆಕ್ಕದಲ್ಲಿ ಜಾಗ ತೆಗೆದುಕೊಳ್ಳುತ್ತಾರೆ. ಅಂದರೆ ನಾನು ಇಷ್ಟನೇ ನಂಬರ್ ಬರ್ತೇನೆ, ಇಷ್ಟನೇ ನಂಬರ್ ಬರ್ತೇನೆ, ಇದರ ಅನುಸಾರ ನನ್ನ ಜಾಗ ಇದು ಅಂತ ತೆಗೆದುಕೊಳ್ಳುತ್ತಾರೆ. ನೀವು ಸಹ ನಂಬರ್ ವಾರಾಗಿ ಪಾಸ್ ಆಗುತ್ತೀರಿ. ಆ ಮಾರ್ಕ್ಸ್ನ ಲೆಕ್ಕದಲ್ಲಿ ಜಾಗ ತೆಗೆದುಕೊಳ್ಳುತ್ತಾರೆ. ಈ ತಂದೆಯ ಶಿಕ್ಷಣ ಕಲ್ಪದಲ್ಲಿ ಒಂದು ಸಾರಿ ಇರುತ್ತದೆ. ಕೊನೆಯಲ್ಲಿ ಪರೀಕ್ಷೆಯೂ ಇರುತ್ತದೆ. ಅದರಲ್ಲಿಯೂ ನಂಬರ್ ವಾರ್ ಆಗುತ್ತಾರೆ. ನೀವಾತ್ಮಗಳದ್ದು ಎಷ್ಟು ಸಣ್ಣ ವೃಕ್ಷ ಇರುತ್ತದೆ. ಹೇಗೆ ಇಲ್ಲಿ ನಿಮ್ಮ ಇಷ್ಟು ದೊಡ್ಡ ವೃಕ್ಷವಿದೆ, ಅಲ್ಲಿಯೂ ಹಾಗೆಯೇ ಸೆಕ್ಷನ್ಗಳಿವೆ. ಈ ವೃಕ್ಷ ಇತ್ಯಾದಿಗಳನ್ನು ಸಹ ನೀವು ಮಕ್ಕಳು ದಿವ್ಯ ದೃಷ್ಟಿಯಿಂದ ನೋಡಿ ನಂತರ ಇಲ್ಲಿ ಕುಳಿತು ಮಾಡಿದ್ದೀರಿ. ಆತ್ಮ ಎಷ್ಟು ಚಿಕ್ಕದಾಗಿದೆ, ಶರೀರ ಎಷ್ಟು ದೊಡ್ಡದಾಗಿದೆ. ಮನುಷ್ಯರಿಗಂತೂ ಜಾಗ ಬೇಕಲ್ಲವೇ? ಎಲ್ಲ ಆತ್ಮರು ಅಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಬಹಳ ಕಡಿಮೆ ಜಾಗದಲ್ಲಿ ಹತ್ತಿರ ಹತ್ತಿರ ಇರುತ್ತಾರೆ. ಶೋಭಿಸುವುದು ಸಹ ಆಗಲೇ ಎಲ್ಲರೂ ಒಟ್ಟಿಗೆ ಸಂಘಟನೆಯಲ್ಲಿ ಕುಳಿತಾಗಲೇ ಅದರ ಶೋಭೆಯಾಗುತ್ತದೆ. ಆತ್ಮರದ್ದು ಎಷ್ಟು ಸಣ್ಣ ವೃಕ್ಷ ಇರುತ್ತದೆ. ಇಲ್ಲಿ ಮನುಷ್ಯರ ವೃಕ್ಷ ಎಷ್ಟು ದೊಡ್ಡದಾಗಿದೆ. ಮನುಷ್ಯರಿಗಂತೂ ಜಾಗ ಬೇಕಲ್ಲವೇ? ನಡೆಯಲು, ತಿರುಗಾಡಲು ಇತ್ಯಾದಿಗಳಿಗೆ ಜಾಗ ಬೇಕು. ನೌಕರಿ ಮಾಡಲು ಜಾಗ ಬೇಕು. ಎಲ್ಲದಕ್ಕೂ ಜಾಗ ಬೇಕು. ನಿರಾಕಾರಿ ಜಗತ್ತಿನಲ್ಲಿ ಆತ್ಮರಿಗೆ ಎಷ್ಟು ಸಣ್ಣ ಜಾಗ ಇರುತ್ತದೆ. ಇದರ ಹೋಲಿಕೆಯಲ್ಲಿ ಆದ್ದರಿಂದ ಈ ಚಿತ್ರಗಳಲ್ಲಿಯೂ ತೋರಿಸಲಾಗಿದೆ. ಆತ್ಮರುಗಳು ಬಹಳ ಸಣ್ಣ ಸಣ್ಣದಾಗಿ ಪರಮಧಾಮದಲ್ಲಿ ಇರುತ್ತಾರೆ. ನಂಬರ್ ವಾರಾಗಿಯೇ ಬರುತ್ತಾರೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಶರೀರ ಬಿಟ್ಟು ಆತ್ಮರು ಅಲ್ಲಿಗೆ ಹೋಗಬೇಕಾಗುತ್ತದೆ. ಇದು ಸಹ ನೀವು ಮಕ್ಕಳ ಬುದ್ಧಿಯಲ್ಲಿದೆ. ನಾವು ಹೇಗೆ ಇರುತ್ತೇವೆಯೋ ಮತ್ತು ಬೇರೆ ಧರ್ಮದವರು ಹೇಗೆ ಇರುತ್ತಾರೆ.
ಹೇಗೆ ಬೇರೆ ಬೇರೆ ಇದ್ದಾರೆ, ಮತ್ತೆ ಬೇರೆ ಬೇರೆ ಆಗಿಯೇ ನಂಬರ್ ವಾರಾಗಿ ಜಗತ್ತಿಗೆ ಪಾತ್ರ ಮಾಡಲು ಬರುತ್ತಾರೆ. ದೇವತೆಗಳ ನಂತರ ಇಸ್ಲಾಂ, ಬೌದ್ಧಿ ಇತ್ಯಾದಿ ಧರ್ಮದವರು ಬರುತ್ತಾರೆ. ಇವರಿಗಿಂತ ಮೊದಲಂತೂ ಬೇರೆ ಯಾರೂ ಬರಲು ಸಾಧ್ಯವಿಲ್ಲ. ಈ ಎಲ್ಲ ವಿಷಯಗಳು ಕಲ್ಪದಲ್ಲಿ ಒಂದು ಸಾರಿ ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಾರೆ. ಬಾಕಿ ಎಲ್ಲವೂ ಶಾರೀರಿಕ ಲೌಕಿಕ ಶಿಕ್ಷಣವಾಗಿದೆ. ಅದಕ್ಕೆ ಆತ್ಮಿಕ ಶಿಕ್ಷಣ ಎಂದು ಕರೆಯಲು ಸಾಧ್ಯವಿಲ್ಲ. ಈಗ ನೀವು ಮಕ್ಕಳು ತಿಳಿದುಕೊಳ್ಳುತ್ತೀರಿ, ನಾವು ಆತ್ಮಗಳು ಆಗಿದ್ದೇವೆ. ಐ ಎಂದರೆ ಆತ್ಮ, ಮೈ ಎಂದರೆ ನನ್ನ ಶರೀರ. ಮನುಷ್ಯರು ಇದನ್ನು ತಿಳಿದುಕೊಳ್ಳುವುದಿಲ್ಲ. ಅವರದ್ದು ಸದಾ ಶಾರೀರಿಕ ಸಂಬಂಧವೇ ಇರುತ್ತದೆ. ಸತ್ಯಯುಗದಲ್ಲಿಯೂ ಶಾರೀರಿಕ ಸಂಬಂಧವಿರುತ್ತದೆ. ಆದರೆ ಅಲ್ಲಿ ನೀವು ಆತ್ಮ ಅಭಿಮಾನಿಯಾಗಿರುತ್ತೀರಿ. ಇದು ನಿಮಗೆ ಗೊತ್ತಾಗುತ್ತದೆ, ನಾವು ಆತ್ಮ ಆಗಿದ್ದೇವೆ. ಈ ನಮ್ಮ ಶರೀರ ಈಗ ವೃದ್ಧ ಆಗಿದೆ, ಇದನ್ನು ಬಿಟ್ಟು ಬೇರೆ ಶರೀರ ತೆಗೆದುಕೊಳ್ಳುತ್ತೇವೆ. ಇದರಲ್ಲಿ ಗೊಂದಲಕ್ಕೊಳಗಾಗುವ ವಿಷಯವೇ ಇಲ್ಲ. ನೀವು ಮಕ್ಕಳು ತಂದೆಯಿಂದ ಅವಶ್ಯವಾಗಿ ರಾಜ್ಯಭಾರವನ್ನು ಪಡೆಯಬೇಕಿದೆ. ಬೇಹದ್ದಿನ ತಂದೆಯಾಗಿದ್ದಾರಲ್ಲವೇ? ಮನುಷ್ಯರು ಎಲ್ಲಿಯವರೆಗೆ ಬ್ರಾಹ್ಮಣರಾಗಿಲ್ಲವೋ, ಜ್ಞಾನವನ್ನು ಪೂರ್ತಿಯಾಗಿ ತಿಳಿದುಕೊಂಡಿಲ್ಲವೋ ಮತ್ತು ಭಕ್ತಿ ಮಾರ್ಗದವರಾಗಿದ್ದಾರೋ ಆಗ ಪ್ರಶ್ನೆಯನ್ನೇ ಭಕ್ತಿ ಮಾರ್ಗದಂತೆ ಕೇಳುತ್ತಾರೆ. ಜ್ಞಾನ ಇರುವುದೇ ನೀವು ಬ್ರಾಹ್ಮಣರಲ್ಲಿ. ವಾಸ್ತವದಲ್ಲಿ ನೀವು ಬ್ರಾಹ್ಮಣರ ಮಂದಿರವು ಅಜ್ಮೀರ್ನಲ್ಲಿದೆ. ಬ್ರಾಹ್ಮಣರಲ್ಲಿಯೂ ಒಬ್ಬರು ಪುಷ್ಕರ್ ಬ್ರಾಹ್ಮಣರು, ಇನ್ನೊಬ್ಬರು ಸಾರಸ್ವತ್ ಬ್ರಾಹ್ಮಣರು. ಅಜ್ಮೀರ್ನಲ್ಲಿ ಬ್ರಹ್ಮನ ಮಂದಿರವನ್ನು ನೋಡಲು ಹೋಗುತ್ತಾರೆ. ಇಲ್ಲಿ ತಂದೆ ಕುಳಿತಿದ್ದಾರೆ. ಬ್ರಹ್ಮನಿಗೆ ಗಡ್ಡ ಇತ್ಯಾದಿಗಳನ್ನು ತೋರಿಸಲಾಗಿದೆ. ಅವರನ್ನು ಮನುಷ್ಯನ ರೂಪದಲ್ಲಿ ತೋರಿಸುತ್ತಾರೆ. ನೀವು ಬ್ರಾಹ್ಮಣರೇ ಮನುಷ್ಯನ ರೂಪದಲ್ಲಿ ಇದ್ದೀರಿ. ಬ್ರಾಹ್ಮಣರಿಗೆ ದೇವತೆ ಎಂದು ಕರೆಯುವುದಿಲ್ಲ. ಸತ್ಯ ಸತ್ಯ ಬ್ರಾಹ್ಮಣರು ನೀವು ಬ್ರಹ್ಮನ ಸಂತಾನರಾಗಿದ್ದೀರಿ. ಅವರಿಗೆ ಇದು ಗೊತ್ತಿಲ್ಲ, ನಾವು ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿದ್ದೇವೆ ಎಂದು. ಹಿಂದೆ ಬರುವವರಿಗೆ ಇದು ಗೊತ್ತಾಗುವುದಿಲ್ಲ. ನಿಮ್ಮದು ಏನು ವಿರಾಟ ರೂಪವಿದೆಯೋ ಇದು ಸಹ ಬುದ್ಧಿಯಲ್ಲಿ ನೆನಪಿರಬೇಕು. ಇದು ಸಂಪೂರ್ಣ ಜ್ಞಾನ ಆಗಿದೆ. ಇದನ್ನು ನೀವು ಯಾರಿಗಾದರೂ ಬಹಳ ಚೆನ್ನಾಗಿ ತಿಳಿಸಬಹುದು.
ನಾವು ಆತ್ಮ ಆಗಿದ್ದೇವೆ, ತಂದೆಯ ಮಕ್ಕಳಾಗಿದ್ದೇವೆ. ಇದನ್ನು ಯಥಾರ್ಥ ರೀತಿಯಲ್ಲಿ ತಿಳಿದುಕೊಂಡು ನಿಶ್ಚಯ ಪಕ್ಕಾ ಆಗಿರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿಗಳು ಮತ್ತು ನಮಸ್ತೆ. ವರದಾನ: ಸರ್ವರ ಸ್ನೇಹಿ ಆಗಿರಿ. ತಾವು ಮಕ್ಕಳು ಸರ್ವರ ಸ್ನೇಹಿ ಆಗಿದ್ದೀರಾ? ಸರ್ವರ ಸ್ನೇಹಿಯಾಗುವ ಸಾಧನ ಯಾವುದು? ಯಾರು ತಂದೆಗೆ ಸ್ನೇಹಿಯಾಗುತ್ತಾರೋ ಅವರು ಸರ್ವರಿಗೂ ಸ್ನೇಹಿ ಅವಶ್ಯವಾಗಿ ಆಗುತ್ತಾರೆ. ತಂದೆಗೆ ಸ್ನೇಹಿ ಆಗುವಿರಿ. ಸ್ನೇಹಕ್ಕೆ ಸಾಕ್ಷಿ ತಂದೆಯ ಸಮಾನ ಆಗುವುದು. ಬಾಪ್ದಾದ ಇಬ್ಬರ ಸಮಾನ ಡಬಲ್ ಲೈಟ್ ಆಗಬೇಕಲ್ಲವೇ? ಸ್ನೇಹ ಅಂದರೆ ಸಂಸ್ಕಾರಗಳನ್ನು ಬೆರೆಸುವುದು ಮತ್ತು ಸಂಸ್ಕಾರ ಮಿಲನದ ಆಧಾರದ ಮೇಲೆಯೇ ಸ್ನೇಹವಿರುತ್ತದೆ. ಸಂಸ್ಕಾರದ ಹೊಂದಾಣಿಕೆ ಆಗದಿದ್ದರೆ ಎಷ್ಟೇ ಸ್ನೇಹಿಯಾಗಲು ಪ್ರಯತ್ನಿಸಿದರೂ ಆಗುವುದಿಲ್ಲ.
ಒಳ್ಳೆಯದು. ಓಂ ನಮಃ ಶಿವಾಯ.